ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತ ಸಮುದಾಯಕ್ಕೆ ಪ್ರಮುಖವಾದ ಸುದ್ದಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸಿಗಲಿದೆ. ಇದು ಕನ್ನಡ ಪ್ರಭ ವೆಬ್ಸೈಟ್ನಿಂದ ಬಂದಿರುವ ಮಾಹಿತಿಯಾಗಿದೆ. ಸ್ಕ್ರೀನ್ ಮೇಲೂ ಕೂಡ ನೀವು ನೋಡಬಹುದಾಗಿದೆ. ಹೌದು, ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ರೈತರಿಗಾಗಿ 20,000 ಕೋಟಿ ರೂಪಾಯಿ ಬಿಡುಗಡೆಯನ್ನ ಮಾಡಿದ್ದನ್ನು ಸ್ಕ್ರೀನ್ ಮೇಲೆ ನೋಡಬಹುದಾಗಿದೆ. ಇದರ ಜೊತೆಗೆ ಬಡವರಿಗೆ 3 ಕೋಟಿ ಮನೆಗಳ ನೆರವನ್ನ ನೀಡಲು ಮೋದಿ ಸರ್ಕಾರ ಮುಂದಾಗಿದೆ. ಹೌದು, ಗ್ರಾಮೀಣ ಭಾಗಗಳಿಗೆ ನೆರವಾಗುವ ಬೃಹತ್ ಯೋಜನೆಯನ್ನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಪ್ರಕಟಣೆಯನ್ನ ಮಾಡಿದ್ದಾರೆ. ಹೌದು, ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಮೂರನೇ ಬಾರಿ ಪ್ರಧಾನಿಯಾಗಿ ಅಧಿಕಾರವನ್ನ ಸ್ವೀಕರಿಸಿದ ತಕ್ಷಣವೇ ರೈತನಿಗೆ 17ನೇ ಕಂತು ಬರುವುದು ಬಾಕಿ ಇತ್ತು. ಹೌದು, ಚುನಾವಣೆಯಾದ ನಂತರವೇ ಈಗ ಈ ಒಂದು ಕೆಲಸವನ್ನ ಮಾಡಿದ್ದಾರೆ. 17ನೇ ಕಂತಿನ 2,000 ರೂಪಾಯಿ ಮೊತ್ತ ರೈತನ ಬ್ಯಾಂಕ್ ಖಾತೆಗೆ ಜಮೆಯಾಗಿದೆ. ಈಗಾಗಲೇ 9 ಕೋಟಿಗಿಂತ ಅಧಿಕ ರೈತನ ಬ್ಯಾಂಕ್ ಖಾತೆಗೆ ಈ ನೆರವಿನ ಮೊತ್ತವನ್ನು ಬಿಡುಗಡೆಯನ್ನ ಮಾಡಲಾಗಿದೆ ಎಂಬ ಸುದ್ದಿ ತಿಳಿದು ಬಂದಿದೆ. ಕರ್ನಾಟಕದ ರೈತನ ಖಾತೆಗೂ ಕೂಡ 2,000 ರೂಪಾಯಿ ಬಂದು ಜಮೆಯಾಗಲಿದೆ. ಹೌದು, ಇನ್ನು ಒಂದು ವಾರದ ಒಳಗೆ ರೈತನ ಖಾತೆಗೆ ಹಂತ ಹಂತವಾಗಿ 2,000 ರೂಪಾಯಿ ಬಂದು ಜಮೆಯಾಗಲಿದೆ ಎಂಬ ಸುದ್ದಿ ತಿಳಿದು ಬಂದಿದೆ. ಮೊದಲು ಮೋದಿಜಿಯವರು ಒಂದು ಬಟನ್ ಒತ್ತುವ ಮುಖಾಂತರ 2,000 ರೂಪಾಯಿ ಪ್ರತಿ ರೈತನ ಖಾತೆಗೆ ಜಮೆಯಾಗುತ್ತಿತ್ತು. ಆದರೆ ಇದೀಗ ಪ್ರಧಾನಿಯವರು ಬೃಹತ್ ಕಾರ್ಯಕ್ರಮವಿಲ್ಲದೆ ಈ ಒಂದು ಮೊತ್ತವನ್ನ ಬಿಡುಗಡೆಯನ್ನ ಮಾಡಿದ್ದಾರೆ.
ಯಾವುದೇ
ಹಂತವಾಗಿ ರೈತನ ಖಾತೆಗೂ ಕೂಡ ಬಂದು ಜಮೆಯಾಗಲಿದೆ. ನಿಮ್ಮ ಬ್ಯಾಂಕ್ ಖಾತೆಗೂ ಕೂಡ ಜಮೆಯಾಗಿದೆ ಅಥವಾ ಇಲ್ಲವೋ ಎಂಬುದನ್ನು ಕಮೆಂಟ್ನಲ್ಲಿ ನೀವು ನಮಗೆ ತಿಳಿಸಬಹುದಾಗಿದೆ. ಈಗ 20,000 ಕೋಟಿ ರೂಪಾಯಿ ಕೇಂದ್ರದಿಂದ ಬಿಡುಗಡೆಯಾಗಿದೆ. ಪ್ರತಿ ರಾಜ್ಯದ ರೈತರಿಗೂ ಕೂಡ ಇದೀಗ ಹಂಚಿಕೆಯಾಗಲಿದೆ. ಪ್ರತಿ ಬಾರಿ ನರೇಂದ್ರ ಮೋದಿಜಿಯವರು ಕಂತಿನ ಮೊತ್ತವನ್ನು ಬಿಡುಗಡೆಯನ್ನ ಮಾಡಬೇಕಿದ್ದಲ್ಲಿ ಯಾವುದಾದರೂ ಒಂದು ರಾಜ್ಯದ ಪ್ರಮುಖ ಒಂದು ಜಿಲ್ಲೆಗಳಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ರೈತರ ಜೊತೆಗೆ ಮಾತುಕತೆಯನ್ನ ಕೂಡ ಮಾಡುತ್ತಿದ್ದರು. ಆದರೆ ಈ ಬಾರಿ ತುಂಬ ಸುಲಭವಾಗಿ ಒಂದು ಸಹಿ ಹಾಕುವ ಮುಖಾಂತರ ಹಣವನ್ನು ಬಿಡುಗಡೆಯನ್ನ ಮಾಡಿದ್ದಾರೆ. ರಾಜ್ಯದ ಒಟ್ಟು 40ರಿಂದ 45 ಲಕ್ಷ ರೈತನ ಖಾತೆಗೆ 2,000 ರೂಪಾಯಿ ಬಂದು ಅತಿ ಶೀಘ್ರದಲ್ಲೇ ತಲುಪಲಿದೆ ಎಂಬ ಸುದ್ದಿಯೂ ಕೂಡ ತಿಳಿದು ಬಂದಿದೆ. 9 ಕೋಟಿ ರೈತರಿಗೆ 20,000 ಕೋಟಿ ರೂಪಾಯಿ ಈಗ ಬಿಡುಗಡೆಯಾಗಿದೆ. ಮುಂದಿನ ದಿನದಲ್ಲಿ ಈ ಒಂದು ಮೊತ್ತ ಹೆಚ್ಚಳವಾಗುವ ಸಾಧ್ಯತೆಯೂ ಕೂಡ ಇರುತ್ತದೆ. ಹೌದು, ರೈತರಿಗೆ ಬರೋಬ್ಬರಿ 20,000 ಕೋಟಿ ರೂಪಾಯಿ ಹಣವನ್ನು ಬಿಡುಗಡೆಯನ್ನ ಮಾಡಲಾಗಿದೆ. ಪ್ರತಿ ಒಂದು ಕಂತನ್ನು ಬಿಡುಗಡೆಯನ್ನ ಮಾಡಲು 20,000 ಕೋಟಿ ರೂಪಾಯಿ ಬೇಕಾಗುತ್ತದೆ. ಹೀಗೆ ಪ್ರತಿ 9 ಕೋಟಿ ರೈತನ ಬ್ಯಾಂಕ್ ಖಾತೆಗೆ ಒಂದು ವರ್ಷ ಬಿಡುಗಡೆಯನ್ನ ಮಾಡಲು 60ರಿಂದ 75 ಸಾವಿರ ಕೋಟಿ ರೂಪಾಯಿ ಹಣವನ್ನು ರೈತರಿಗಾಗಿ ಸರ್ಕಾರ ಮೀಸಲಿಟ್ಟಿದೆ. ಇವತ್ತಿಗೆ ಇಷ್ಟೇ ಫ್ರೆಂಡ್ಸ್, ಮತ್ತೆ ಸಿಗೋಣ ಹೊಸ ಸುದ್ದಿಯ ಜೊತೆಗೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದ.